ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ P M Vishwakarma C S C ಲಾಗಿನ್ನಲ್ಲಿ ಅರ್ಜಿ ಹಾಕೋದು ಹೇಗೆ ಅಂದರೆ, ಪಿ ಎಮ್ ವಿಶ್ವಕರ್ಮನಲ್ಲಿ ಟೈಲರ್ ಟೈಲರ್ ಹಾಕ್ಬೋದು, ಮೆಷನ್ ಅಂತ ಹಾಕ್ಬೋದು, ಕಾರ್ಪೆಂಟ್ರ್ ಅಂತ ಹಾಕ್ಬೋದು, ಯಾವುದು ಬೇಕೋ ಅದು ಹಾಕ್ಬೋದು. ನೋಡಿ, ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಮೊದಲಿಗೆ ಎರಡು ಆಪ್ಷನ್ ಬರ್ತವೆ. ಅಂದರೆ ಗೌರ್ಮೆಂಟ್ ಎಂಪ್ಲಾಯಿನ ಅಂತ ಕೇಳುತ್ತೆ, ನೋ ಅಂತ ಕೊಡಿ. ಮತ್ತು ಇನ್ನೊಂದು ಬರುತ್ತೆ, ಅದನ್ನು ನೋ ಅಂತ ಕೊಟ್ಟ ಮೇಲೆ ಈ ಥರ ಓಪನ್ ಆಗುತ್ತೆ ಪೇಜ್. ಪೇಜ್ ಓಪನ್ ಆದಮೇಲೆ ಆಧಾರ್ ವೆರಿಫಿಕೇಷನ್, ಮೊಬೈಲ್ ನಂಬರ್ ಯಾವುದು ಕೊಟ್ಟಿದ್ದಾರೋ ಆ ಮೊಬೈಲ್ ನಂಬರ್ ಹಾಕಿ, ಕೆಳಗಡೆ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಕ್ಯಾಪ್ಚಾ ಎಂಟ್ರ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. ಒಂದು ಒ ಟಿ ಪಿ ಹೋಗುತ್ತೆ. ಇದು ನೋಡಿ, ಪಿ ಎಮ್ ವಿಶ್ವಕರ್ಮ ಟೈಲರ್ ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ. ನೋಡಿ, Micro Small and Medium Enterprises ಸ್ಕೀಮಲ್ಲಿ, Ministry of Micro Small and Medium Enterprises ಸ್ಕೀಮಲ್ಲಿ ನೋಡಿ, ಪಿ ಎಮ್ ವಿಶ್ವಕರ್ಮ. ನೋಡಿ, ಕಂಟಿನ್ಯೂ ಕೊಟ್ಟ ಮೇಲೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಬಂದಮೇಲೆ ನೆಕ್ಸ್ಟ್ ನೋಡಿ, ಒ ಟಿ ಪಿ ಬಂದಿದೆ. ಕಂಟಿನ್ಯೂ ಅಂತ ಕೊಡ್ತಾ ಇದ್ದೀನಿ. ಎಂಟ್ರ್ ಮಾಡಿ. O T P sent successful Aadhaar ಅಂತ ಬಂತು. ಕಂಟಿನ್ಯೂ ಕೊಟ್ಟ ಮೇಲೆ ಓಪನ್ ಆಗುತ್ತೆ, ಲಾಗಿನ್ ಓಪನ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಲಾಗಿನ್ ಓಪನ್ ಆದಮೇಲೆ ಆಧಾರ್ ವೆರಿಫಿಕೇಷನ್ ಇನ್ನೊಂದಿರುತ್ತೆ. ಅಂದರೆ ವೆರಿಫೈ ಬಯೋಮೆಟ್ರಿಕ್, ಬಯೋಮೆಟ್ರಿಕ್ ಥ್ರೂ ಒಂದು ವೆರಿಫಿಕೇಷನ್ ಆಗುತ್ತೆ, ಅದೊಂದು ಕೊಡಬೇಕು. ಅದೊಂದು ವೆರಿಫಿಕೇಷನ್ ಆದರೆ ಮಾತ್ರ ಎಲ್ಲನೂ ಸ್ಕೀಮ್ ಓಪನ್ ಆಗುತ್ತೆ. ನೋಡಿ, ಈ ಥರ ಸ್ಟೆಪ್ ಬೈ ಸ್ಟೆಪ್ ನಾಲ್ಕು ಸ್ಟೆಪ್ಸ್ ಇದೆ. ಪರ್ಸ್ನಲ್ ಡೀಟೇಲ್ ತೊಗೊಂಡು ಬಿಡುತ್ತೆ ಅದನ್ನ ಆಟೋಮೆಟಿಕ್. ಮ್ಯಾರೇಜ್ ಮ್ಯಾರಿಟಲ್ ಸ್ಟೇಟಸ್, ಮದುವೆ ಆಗಿದೆ ಇಲ್ಲ ಅಂತ ಹಾಕಬೇಕು. ಕ್ಯಾಟಗರಿ ಯಾವ್ದು ಬರುತ್ತೆ ಅದು ಹಾಕಬೇಕು. ದಿವ್ಯಾಂಜನ್ ಅಂದರೆ ಏನಾದರೂ ಅಂಗವಿಕಲರಿದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲ ನೋ ಅಂತ ಕೊಡಬೇಕು. ಪ್ಯಾನ್ ಕಾರ್ಡ್ ನಂಬರ್ ಹಾಕ್ಬೇಕು. ಆಪ್ಷನಲ್ ಅಂತ ಇದೆ, ಕಂಪಲ್ಸರಿ ಏನಿಲ್ಲ, ಆಪ್ಷನಲ್ ಕೂಡ ಕೊಡಲೇಬೇಕು. ಪ್ಯಾನ್ ಕಾರ್ಡ್ ನಂಬರ್ ಕೊಟ್ಟು ಮೇಲೆ ಇದು ನೋಡಿ, ಇನ್ನೊಂದು ರೇಷನ್ ಡೀಟೇಲ್ಸು ಆಟೋಮೆಟಿಕ್ ತೊಗೊಳ್ಬೇಕು. ತೊಗೊಂಡಿಲ್ಲ ಅಂದರೆ ತೊಗೊಳ್ಳೋದೇ ಇಲ್ಲ. ಪ್ಯಾನ್ ಕಾರ್ಡ್ ನಂಬರ್ ಹಾಕಬೇಕು. ನೋಡಿ, ಪ್ಯಾನ್ ಕಾರ್ಡ್ ನಂಬರ್ ಹಾಕಿ ಆಯಿತು. ನೋಡಿ, ಫ್ಯಾಮಿಲಿ ಡೀಟೇಲ್ಸ್ ಅಂದರೆ ರೇಷನ್ ಕಾರ್ಡು ನಂಬರ್ ಆಪ್ಷನಲ್ಲಿದೆ, ಅದನ್ನು ಇಲ್ಲ. ನೆಕ್ಸ್ಟ್ ಏನಿದೆ, ತೊಗೊಂಡಿಲ್ಲ, ಆ್ಯಡ್ ರೋ ಅಂತ ಕೊಡಬೇಕು. ಆ್ಯಡ್ ರೋ ಅಂತ ಕೊಟ್ಟು ಯಾರು ಈಗ ಟೈಲರಿಂಗ್ಗೆ ಹಾಕ್ತಾಯಿದ್ದೀವೋ ಅವ್ರದ್ದು ಹೆಸರು ಹಾಕಬೇಕು, ಸೆಲ್ಫ್ ಅಂತ ಕೊಡಬೇಕು, ರಿಲೇಷನ್ಶಿಪ್ಪು, ಆಧಾರ್ ನಂಬರ್ ಹಾಕಬೇಕು. ಇಲ್ಲ ಗಂಡಂದು ಏನಾದರೂ ನೀವು ಮಷನ್ನು ಆ ಥರ ಹಾಕ್ತಿದ್ರೆ ಅವನದು ಸೆಲ್ಫ್ ಅಂತ ಕೊಟ್ಟು ಕೆಳಗಡೆ ಹೆಂಡ್ತಿದ ಆಧಾರ್ ಕಾರ್ಡ್ ಎಂಟ್ರಿ ಮಾಡಬೇಕು, ಎರಡು ರೋ ಅಂತ ಕೊಟ್ಟು. ನೋಡಿ, ಎರಡು ರೋ ಅಂತ ಕೊಟ್ಟಿದ್ದೀವಿ. ಇದೊಬ್ರದ್ದು ಎರಡು ಆಯಿತು, ಇನ್ನೊಂದು ಎರಡು ಮಾಡ್ತಾಯಿದ್ದೀವಿ, ಎರಡು ರೋ ಅಂತ ಕೊಡ್ತಾಯಿದ್ದೀವಿ. ಹಸ್ಬೆಂಡದೊಂದು ಆಧಾರ್ ಕಾರ್ಡ್ ತೊಗೋಬೇಕು. ಆಧಾರ್ ಕಾರ್ಡಲ್ಲಿ ಯಾವ ಥರ ಹೆಸರು ಇದೆಯೋ ಅದೇ ಥರನೇ ಟೈಪ್ ಮಾಡಬೇಕು. ರಿಲೇಷನ್ಶಿಪ್ ಕೊಡಬೇಕು, ರಿಲೇಷನ್ಶಿಪ್ ಹಾಕಬೇಕು. ಹಸ್ಬೆಂಡ್ ಅವ್ರ ಆಧಾರ್ ನಂಬರ್ ಹಾಕಿ. ನೋಡಿ, ಆಧಾರ್ ನಂಬರ್ ಹಾಕ್ತಾಯಿದ್ದೀವಿ. ಹಾಕಿದ ಮೇಲೆ ನೋಡಿ, current address same as present address. Do you come under under panchayat? Yes, ಯಾಕಂದರೆ ನಮ್ಮದು ಪಂಚಾಯತ್ ಅಂಡ್ರಲ್ಲಿ ಬರುತ್ತೆ. ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ಇಲ್ಲ ಅಂತ ಕೊಡಬೇಕು. ಏನಾದರೂ ಮಿಸ್ಟೇಕ್ ಆಗಿದ್ದರೆ ಮತ್ತೆ ಎಂಟ್ರ್ ಮಾಡಬೇಕು. ನೋಡಿ, ಇದು ಯಾಕೋ ಆಧಾರ್ ಕಾರ್ಡ್ ತೊಂದಿಲ್ಲ. ಏನಾದರೂ ತಂದೆಯಲ್ಲಿ ತಂದೆ ಇದು ಹಸ್ಬೆಂಡದ್ದು ಆಧಾರ್ನಲ್ಲಿ ಏನಾದರೂ ಮಿಸ್ ಆಗಿದ್ದರೆ ಮಾತ್ರ ತಗೊಳ್ಳಲ್ಲ. ನೋಡಿ, ಪ್ರೊಫೆಷ್ನಲ್ ಟ್ರೇಡ್ ನೇಮ್ ಟೇಲರ್, ಇವರು ಟೇಲರ್ ಆಗಿದ್ದಾರೆ, ಅದಕ್ಕೆ ಟೇಲರ್. ನೋಡಿ, ಹ್ಯಾಮರು, ಟೂಲ್, ಲಾಕ್ ಸ್ಮಿತ್ತು, ಮೆಸನ್ಸು, ಪಾಟ್ರು ಅಂದರೆ ಇವರೆಲ್ಲ ಕಂಬಾರು ಕುಂಬಾರು ಈ ಥರ ಎಲ್ಲ ಬರ್ತಾರಲ್ಲ, ವಾಷರ್ಮನ್, ದೋಬಿ ಅವ್ರು ಹಾಕ್ಯಬೋದು. ಈ ಥರ ಬರುತ್ತೆ. I hereby declare, ಅದು ಟರ್ಮ್ಸ್ ಕಂಡೀಷನ್ಗೆ ಡಿಕ್ಲೇರ್ ಮಾಡಿ. Business address same as address R Aadhaar address ಅಂತ ಕೊಡ್ಬೋದು, current same as current address Aadhaar ಅಂತ ಕೊಡ್ಬೋದು. ಯಾವ್ದು ಬೇಕೋ ಅದನ್ನು ಕೊಡಿ. ನಿಮ್ಮ ಬಿಸ್ನೆಸ್ ಅಡ್ರೆಸ್ ಚೇಂಜ್ ಆಗಿದೆ, ಆಧಾರ್ ಅಂತ ಕೊಟ್ಟು ಬೇಕಾದರೆ ಎಂಟ್ರಿ ಮಾಡ್ಬೋದು. ನೋಡಿರಿ, ಟೇಲರ್ ಕೊಡ್ತಾಯಿದ್ದೀವಿ. ನೋಡಿ, ಟರ್ಮ್ಸ್ ಕಂಡೀಷನ್ ಕ್ಲಿಕ್ ಮಾಡಿ. ಬಿಸ್ನೆಸ್ ಅಡ್ರೆಸ್ಸು ಸೇಮ್ ಆ್ಯಸ್ ಇವ್ರದ್ದು ಆಧಾರ್ ಅದರ ಅಡ್ರೆಸ್ ಇರೋದ್ರಿಂದ ನೆಕ್ಸ್ಟ್ ಅಂತ ಕೊಡಬೇಕು. ಇಲ್ಲಿ ನೋಡಿ, ನೇಮ್ ಇನ್ನೊಮ್ಮೆ ತೊಂದಿಲ್ಲ, ಕರೆಕ್ಟಾಗಿ ಹಾಕಬೇಕು. ಅವ್ರ ಹಸ್ಬೆಂಡ್ ಆಧಾರ್ ಕಾರ್ಡಲ್ಲಿ ಹೆಂಗೆ ಸ್ಪೆಲ್ಲಿಂಗ್ ಇದೆಯೋ ಅದೇ ಥರ ಹಾಕಿ. ಇದು ಯಾಕಂದರೆ ತೊಗೊಂಡಿಲ್ಲ, ಎರಡು ರೋವಲ್ಲಿ ಫರ್ಕ್ ಇದೆ ಅವ್ರ ಆಧಾರ್ ಕಾರ್ಡಲ್ಲಿ, ಅವ್ರ ಹಸ್ಬೆಂಡ್ ಆಧಾರ್ ಕಾರ್ಡಲ್ಲಿ. ನೋಡಿ, ನೆಕ್ಸ್ಟ್ ಆರ್ಡರ್ ಎಂಟ್ರ್ ಮಾಡಿದೈತಿ. ನೆಕ್ಸ್ಟ್ ಸೇವಿಂಗ್ಸ್ ಬ್ಯಾಂಕ್ ಡೀಟೇಲ್ಸ್, ಯಾವ್ದು ಅಕೌಂಟ್ ಕೊಡ್ತಾಯಿದ್ರು ಅದರ ಅಕೌಂಟು ಡೀಟೇಲ್ಸ್. ನೋಡಿ, S B I I F S code enter ಮಾಡಿ ಸರ್ಚ್ ಕೊಡಿ. ಅದು ನೆಕ್ಸ್ಟ್ ಬಾಸಲ್ಲಿ ನೇಮ್ ಆಫ್ ಬ್ರ್ಯಾಂಚ್ ತೊಗೊಳ್ಳಿ. ತೊಗೊಂಡ್ಮೇಲೆ ಅಕೌಂಟ್ ನಂಬರ್ ಹಾಕಿ ಕನ್ಫರ್ಮ್ ಅಕೌಂಟ್ ನಂಬರ್ ಮಾಡಿದರೆ ಆಯಿತು. ನೆಕ್ಸ್ಟ್ ಏನಿದೆ ನೋಡೋಣ. ಸಿಂಪಲ್ ಆಗಿದೆ. ನೆಕ್ಸ್ಟ್ ಅಂತ ಕೊಡಿ.
ಸೇವ್ ಆಗುತ್ತೆ. ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ, ಸ್ಕೀಮ್ ಬೆನಿಫಿಟ್ಸ್ ನಿಮ್ಮದು ಯಾವುದು ಆಪ್ಷನ್ ಬೇಕೋ. ನಮಗೆ quality certification required, on board your product or service on e commerce platform, participate in exhibition and trade fairs, logistic support required, brand building support required. ನೋಡಿ, ನಮಗೆ ಎರಡನೇ ಆಪ್ಷನ್ ಬೇಕಾಗಿದೆ, ಕ್ವಾಲಿಟಿ ಸರ್ಟಿಫಿಕೇಷನ್ ರಿಕ್ವೈರ್ಡ್ ಅಂತ ಕೊಟ್ಟು ಎಸ್ ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ, ಎರಡನೇ ಆಪ್ಷನ್ನು ಎಲ್ಲರಿಗೂ ಅದನ್ನೇ ತೊಗೊತೀವಿ, ಕ್ವಾಲಿಟಿ ಸರ್ಟಿಫಿಕೇಷನ್ ರಿಕ್ವೈರ್ಡ್. ನೆಕ್ಸ್ಟ್ ಅಂತ ಕೊಡಿ. ಕೊಟ್ಟ ಮೇಲೆ ಒಂದು ಡ್ರಾಫ್ಟ್ ಕ್ರಿಯೇಟ್ ಆಗುತ್ತೆ. ನೋಡಿ, ಡಿಕ್ಲರೇಷನ್ ಕೊಡಬೇಕು. ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ಇದು ಅಪ್ಲಿಕೇಶನ್ ಸಬ್ಮಿಟೆಡ್ ಅಂತ ಬರುತ್ತೆ, ಅಪ್ಲಿಕೇಶನ್ ನಂಬರ್ ಬರುತ್ತೆ. ಡನ್ ಅಂತ ಕೊಡಬೇಕು. ಡನ್ ಅಂತ ಕೊಟ್ಟು download your application P D F. P D ಎಫ್ನ ಇದು ಯಾರು ಹಾಕೋಕ್ಕೆ ಬಂದಿದ್ದಾರೋ ಫಲಾನುಭವಿಗಳು, ಅವರಿಗೆ ನಾಲ್ಕು ಪೇಜ್ ಪ್ರಿಂಟ್ ಇರುತ್ತೆ, ಪ್ರಿಂಟ್ ಕೊಟ್ಟು ಕೊಡಬೇಕು ಅವರಿಗೆ. ಇದು ಬ್ಯಾಕ್ ಎಂಡ್ ಟೀಮಿಂದ ಇವರಿಗೆ ಕಾಲ್ ಬರುತ್ತೆ, ನೆಕ್ಸ್ಟ್ ಪ್ರೊಸೀಜರ್ ಏನೇನಿದೆ ಅಂತ ಅವರಿಗೆ ಕಾಲ್ ಬರುತ್ತೆ. ಅದರ ಪ್ರಕಾರ ಟ್ರೈನಿಂಗನ್ನು ಅಟೆಂಡ್ ಆಗಿ ಆದಮೇಲೆ ನಿಮಗೆ ಇದು ಸ್ಕೀಮ್ ಎಲಿಜಿಬಲ್ ಆಗುತ್ತೆ. ಸಿಂಪಲ್ ಆಗಿದೆ. ಪಿ ಎಂ ವಿಶ್ವಕರ್ಮ ಹಾಕೋದು ಯಾವ ಥರ ರಿಜಿಸ್ಟ್ರೇಷನ್ ಫಾರ್ಮು ತೋರಿಸಿದ್ದೀನಿ. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಹಳ ಸಿಂಪಲ್ ಸಿಂಪಲ್ ವಿಡಿಯೋ ಇದು, ಲೈವ್ ವಿತ್ ಲೈವ್ ಪ್ರೂಫಲ್ಲಿ ತೋರಿಸಿದ್ವಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thank you so much. ಒಂದು ಪಿ ಡಿ ಎಫ್ ಫಾರ್ಮೆಟ್ ಕೂಡ ನೀವು ಶೇರ್ ಮಾಡಿಕೊಂಡು ಇಟ್ಕೋಬೇಕು. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.